ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡಾಕತ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಹಂಗನೇ ಸಪೋರ್ಟ್ ಮಾಡಿರಿ. ಬೆಳಗ್ಗೆ ನಾಷ್ಟಾಕ ದೋಸೆ ಮಾಡತ್ತಿದ್ನಿ. ದೋಸೆ ಎಲ್ಲ ನಾನು ನಮ್ಮ ಮನೆ ನಮ್ಮ ಯಜಮಾನ್ರು ಯಾವಾಗ ಮನ್ಯಾಗ ಇರ್ತಾರಲ್ಲ ಅವತ್ತಿನ ದಿನನೇ ಇಟ್ಕೊಂಡಿರ್ತಾನೆ. ಯಾಕಂದ್ರೆ ರೆಗ್ಯುಲರಾಗಿ ಮಾಡೋಕ್ಕಾಗಂಗಿಲ್ಲ, ಟಿಫಿನ್ಗೆ ಒಂಥರ ಇದೊಂದು ನಾಷ್ಟಕ್ಕೆ ಒಂಥರ ಆಗ್ತೈತಿ ಅಂತ. ವಿಶುನ್ ಸ್ಕೂಲಿಗೆ ಹೋಗೋದೈತಿ ಅನ್ನೋ ಕಾರಣಕ್ಕೆ ಅವರು ಸ್ವಲ್ಪ ಲೇಟ್ ಮಾಡಿ ಹೋದ್ರೆ ಆಯಿತು, ಟಿಫಿನ್ ನಾಷ್ಟ ಇದು ಮಾಡ್ಕೊಂಡು ಹೋದ್ರೆ ಆಯ್ತು ಅಂಥೇಳಿ, ಮಧ್ಯಾಹ್ನ ಹೋದ್ರೆ ಆಯ್ತು ಅಂಥೇಳಿ ಬಿಟ್ಟು ಇದ್ದರು ಮನೆಯೊಳಗೆ. ಅವತ್ತಿನ ದಿನ ನಾನು ಬೆಳಗ್ಗೆ ನಾಷ್ಟಾಕ ದೋಸೆನ ಮಾಡ್ರೆ ಆಯ್ತು ಅಂಥೇಳಿ ಮಾಡ್ಕೊಂಡಿನಿ. ಈ ಥರ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿಟ್ರೆ ಅಂದ್ರೆ ನೀವು ರುಬ್ಬಿ ಸ್ವಲ್ಪ ಜಲ್ದಿನ ಉಬ್ಬಿ ಬರ್ತೈತಿ ಹಿಟ್ಟು. ಏನು ಚಲೋ ಆಗಿತ್ತು ಹಿಟ್ಟು, ಚಲೋ ಆಗಿತ್ತು. ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕಿದ್ರೆ ಉಬ್ತೈತಿ. ಆದ್ರೆ ತೀರಾ ಜಾಸ್ತಿ ಆದ್ರೆ ಪಿತ್ತ ಹುಳ್ಸುಡ್ದು ಅಂತಾರಲ್ಲ, ಎದೆ ಉರಿ, ಆ ಥರ ಆಗ್ತೈತಿ. ಮತ್ತು ಇದನ್ನು ನಾ ಚಪಾತಿಗೂ ಇದೇ ತವಾನ ಯೂಸ್ ಮಾಡ್ತೇನೆ, ಆಮೇಲೆ ದೋಸೆಗೂ ಇದೇ ತವಾನ ಯೂಸ್ ಮಾಡ್ತೇನೆ. ರೊಟ್ಟಿಗೆ ಅಷ್ಟೇ ಬೇರೆ ತೊಗೊಂಡಿರ್ತೀನಿ. ಬೆಳಗ್ಗೆ ನಾಷ್ಟಾಕ ದೋಸೆ ಮಾಡ್ರೆ ವಿಶುನು ಟಿಫಿನ್ಕ ಒಲ್ಲೆ ಅಂತಾರೆ, ದೋಸೆ ಕಟ್ಕೊಂಡು ಹೋಗೋದು ಒಲ್ಲೆ ಅಂತಾರೆ. ಅದಕ್ಕೆ ಇದನ್ನ ನೋಡೋಣ ಇವತ್ತೊಂದಿನ ಅವ್ಗೆ ಹೆಂಗಾರ ರಿಕ್ವೆಸ್ಟ್ ಮಾಡ್ಕೊಂಡು ಡಬ್ಬಿ ಕಟ್ಟಬೇಕಾಗ್ತೈತಿ. ಅವ್ರಿಗೆ ಚಪಾತಿ ಬಟಾಟಿನ ಬೇಕು, ಹೀಗಾಗಿ. ಮತ್ತು ಇವತ್ತಿನ ದಿನ ನಾನು ನಿಮ್ಮ ಜೊತೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕರಾಳ ದಿನ ಅಂತ ಹೇಳ್ತಾರಲ್ಲ, ಬ್ಲ್ಯಾಕ್ ಡೇ, ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ಅಂತ ಮೊದಲೆಲ್ಲ ಚಂದ ಆಚರಿಸ್ತಿದ್ರು. ಕರ್ನಾಟಕದಾಗಿಂದ್ರ ಒಂದು ಘಟನೆಯಿಂದ ಅದು ಸ್ವಲ್ಪ ಇದನ್ನು ಆಗಿಬಿಡ್ತು. ಅದು ಫೆಬ್ರವರಿ 14 ಬಂದ ತಕ್ಷಣ ಒಂದು ಸ್ವಲ್ಪ ಅದು ನೋವಿನ ಸಂಗತಿ ಅಂತಲೇ ಆಗಿಬಿಟ್ಟೈತಿ. ಅದ್ರಾಗ ಸ್ಪೆಷಲ ಅಂದ್ರೆ ನಮಗಂತೂ ತೀರಾ ಅದು ಸ್ಪೆಷಲಿ ಹೇಳ್ಬೇಕಂದ್ರೆ ಅದು ನಮಗೆ ತೀರಾ ಹರ್ಟ್ ಆಗ್ತೈತಿ. ಯಾಕಂದ್ರೆ ನಮ್ದು ಡಿಪಾರ್ಟ್ಮೆಂಟ್, ನಮ್ಮ ಡಿಪಾರ್ಟ್ಮೆಂಟ್ದವ್ರಿಗೇನ ಆ ಥರ ದೊಡ್ಡ ಘಟನೆ ಆದಾಗ ನಮಗೆ ತೀರಾ ಅಂದ್ರೆ ತೀರಾ ನೋವು ಆಗುವಂಥ ದಿವಸ ಅದ. ಅದಕ್ಕೆ ನನಗೆ ಫೆಬ್ರವರಿ 14 ಬತ್ತಂದ್ರೆ ಅದನ್ನು ಆಚರಿಸೋದಾಗಲಿ, ಮತ್ತು ಅದ್ರ ಬಗ್ಗೆ ಯಾವತ್ತಿನ ದಿನ ನಾವು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಅದು ಏನೂ ಅನ್ಸಂಗಿಲ್ಲ. ಅದೊಂಥರ ನಮಗೆ ಬ್ಯಾಡ್ ಫೀಲಿಂಗನ ಅದು ನೆನೆಸ್ಕೊಂಡ್ರೆ. ಯಾಕಂದ್ರೆ ಆ ಘಟನೆ ನಡೆದಾಗ ನಾವು pulwama ಸಮೀಪನ ಇದ್ದೀವು. ನಾವು ಅವಾಗ ಜಮ್ಮು ಕಾಶ್ಮೀರದಾಗನ ಇದ್ದೀವು, ಜಮ್ಮುದಾಗಿದ್ದೀವು. ಅವು ಒಂದ್ರ ಹಿಂದೆ ಒಂದು ಏನೋ ಗಾಡಿಗಳು ಹೋಗ್ತಿರ್ತಾವಲ್ವ, ಹೋಗ್ತಿರ್ತಾವಲ್ಲ, ಇದಕ್ಕೆ ಇದು ಏನಂತಾರೆ ಅದಕ್ಕೆ, ಸೈನಿಕರ ಗಾಡಿಗಳು, ಅವಕ್ಕೆ ಕಾನ್ವಾಯಿ ಅಂತಾರತ್ತ. ನನಗೂ ಗೊತ್ತಿರಲಿಲ್ಲ, ನಮ್ಮ ಮನೆಯವರು ಈಗ ಹೇಳಿದ್ರು ನನಗೆ ಕಾನ್ವಾಯಿ ಅಂತ. ಆ ಗಾಡಿಗಳ್ದಾಗ ಹೋಗುವಂಥವ್ರು ಒಂದಷ್ಟು ಜನ ನಮ್ಮ ಮನೆಯವ್ರಿಗೆ ಭೇಟಿಯಾಗಿ ಹೋಗಿದ್ರಂತ ಆ ಗಾಡಿ ಒಳಗೆ. ಆ ವಿಷಯ ಕೇಳಿ ನಮಗಂತೂ ತೀರನ ಹರ್ಟ್ ಆಗಿಬಿಡ್ತು. ಯಾಕಂದ್ರೆ ಆ ವಿಷಯ ಅಲ್ಲಿ ಅವತ್ತು ಬಾಂಬ್ ಬ್ಲಾಸ್ಟ್ ಆಗಿ ಸತ್ತವ್ರೊಳಗೆ ಒಂದಷ್ಟು ಜನ ನಮ್ಮ ಮನೆಯವ್ರಿಗೆ ಭೇಟಿಯಾಗಿ ನಿಂತ ಭಾಳಷ್ಟು ದಿನ ಭಾಳಷ್ಟು ಟೈಮನ್ನು ಅವ್ರ ಜೊತೆ ಕಳೆದು ಮಾತಾಡಿ ಅದ್ರೊಳಗೆ ಬಸ್ ಒಳಗೆ ಹತ್ತಿ ಹೋಗಿದ್ರಂತ.
ಅಂದ್ರೆ ಅಲ್ಲಿ ಕ್ಯಾಂಪಿಂದ್ರ ಮತ್ತು ಯೂನಿಟ್ದಿಂದ ಹೋಗ್ತಿರ್ತಾರಲ್ಲ, ಅವಾಗ ಆಫೀಸ್ ಸ್ಟಾಫ್ಗಳಿದ್ದವ್ರು ಏನಾರು ಕೆಲಸಗಳಿದ್ದು ಅಂದ್ರೆ ಬಂದು ಮಾತಾಡಿ ಏನಾರು ಹೇಳಿ ಕೇಳಿವಿ. ಮತ್ತು ಅದ್ರಾಗ ನಮ್ಮ ನಮ್ಮ ಕಡೆ ಜನ ಇತ್ತಂದ್ರೆ ಅವರು ನಮ್ಮ ನಮ್ಮ ಕಡೆದ ಜನರ ಜೊತೆ ಮಾತಾಡ್ತಿರ್ತಾರೆ, ಜಾಸ್ತಿ ಅವ್ರವ್ರ ಕ್ಲೋಸ್ ಆಗಿರ್ತಾರೆ. ಹೀಗಾಗಿ ನಮ್ಮ ಮನೆಯವ್ರೂ ಅದ ಅನ್ನತ್ತೀರ. ಅವ್ರು ಅವಾಗವಾಗ ಈ ಪ್ರತಿ ವರ್ಷ ಬಂದಾಗ ಅದು ನೆನಪು ಮಾಡ್ಕೊಳತ್ತಿರ್ತಾರೆ. ನನಗೆ ಬಂದು ಭೇಟಿಯಾಗಿ ಮಾತಾಡಿಸಿ ಹೋಗಿದ್ರು. ಅವರು ಮತ್ತೊಮ್ಮೆ ಬರಲಿಲ್ಲ, ಭೇಟಿಯಾಗಿ ಮಾತಾಡಿಸಿ ಹೋದವರು ಮತ್ತೊಮ್ಮೆ ಬರಲಿಲ್ಲ, ಅವರು ಸುಟ್ಟು ಕರ್ಕಲಾಗೆ ಬಂದರು ಅನ್ನೋ ವಿಷಯ ಕೇಳಿ ಯಾರಿಗಾದರೂ ಹರ್ಟ್ ಆಗ್ತೈತಿ. ಕರ್ನಾಟಕದಾಗ ಅಲ್ಲ ದೇಶದಾಗನ ಇದು ದೊಡ್ಡ ಆಘಾತನ ಆಗಿತ್ತು. ಅದ್ರಾಗನ ದೂರಿನ ಜನನ ಎಷ್ಟೊಂದು ಫೀಲ್ ಮಾಡ್ಕೋತಾರೆ, ಮತ್ತು ನಮಗೆ ಹತ್ರ ಆಗಿದ್ದವರು ಮತ್ತು ನಾವು ಭೇಟಿ ಆದವರು ಅಂತ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟದವರು, ಆಮೇಲೆ ನಾವು ಅಲ್ಲೇ ಇದ್ದೀವಿ, ಅದೆಲ್ಲ ನೆನೆಸ್ಕೊಂಡ್ರೆ ಅದು ನಮಗೆ ತೀರಾ ಅಂದ್ರೆ ತೀರಾ ನೋವು ಆಗುವಂಥ ದಿನ. ನಿನ್ನೆ ಅದಕ್ಕೆ ಒಂದಷ್ಟು ಜನ ಆಚರಿಸ್ಕೊಳ್ಳೋ ಅದು ಅವ್ರವ್ರ ಅಭಿಪ್ರಾಯ. ಆದ್ರೆ ನಮಗೆ ಅದೊಂದು ಕುಟುಂಬ ಇದ್ದಂಗನ. ನಮ್ಗೆ ಮೊದಲೇ ಮಾತು ಡಿಪಾರ್ಟ್ಮೆಂಟ್ ಅಂದ್ರೆ ನಾವೆಲ್ಲ ಒಂದೇ ಅಂತನ ನಾವು ತಿಳಿದಿರ್ತೀವಿ. ಅದ್ರಾಗ ಅದು CRPF department ಅಂದಾಗ ನಮ್ಗೆ ತೀರಾ ಅಂದ್ರೆ ತೀರಾ ನೋವಾಗುವಂಥದ್ದು. ನಾವು ಜಮ್ಮುದಾಗಿದ್ದಾಗ ಆ ಘಟನೆ ಕೇಳಿ ವಿಷಯ ಸುದ್ದಿ ಬಂದ ತಕ್ಷಣ ನಮ್ಮಲ್ಲೆಲ್ಲರಿಗೂ ಇಷ್ಟು ಶಾಕ್ ಆಗಿಬಿಟ್ಟಿತ್ತಂದ್ರೆ, ಒಂದಷ್ಟು ದಿನ ನಾ ಹೇಳ್ಬೇಕಂದ್ರೆ ರಾತ್ರಿ ಕಣ್ತುಂಬ ನಿದ್ದೆನೇ ಮಾಡಿಲ್ಲ. ಯಾಕಂದ್ರೆ ಜಮ್ಮುದಾಗಿದ್ದಾಗ ಅಲ್ಲಿ ಫೈರಿಂಗ್ ಆಗೋದು ಇದಾಗೋದು ಅಲ್ಲಿ ಒಂದಿಷ್ಟು ಜಾಸ್ತಿನ ಇದನ್ನಿತ್ತು. ಅಲ್ಲಿ ಭಯ ಅಂದ್ರೆ ಭಯ ಅನ್ನಕ್ಕೆ ಅದು ಅಲ್ಲಿ ಜನ ಪ್ರತಿದಿನ ಹೆದರ್ಕೊಂಡ ಬದುಕಬೇಕು ಹಂಗೈತೆ ಅಲ್ಲಿ ಸಿಚುವೇಶನ್. ಯಾವಾಗ ಏನಾಗ್ತೈತೋ ಏನಿಲ್ಲೋ ಒಂದು ಗೊತ್ತಿಲ್ಲ. ಯಾವ ಮಾರ್ಕೆಟ್ ಒಳಗೆ ಬಾಂಬ್ ಇಟ್ಟಿರ್ತಾರೋ, ಯಾವ ಬಜಾರ್ದೊಳಗೆ ಬಂದು ದಾಳಿ ಮಾಡ್ತಾರೋ ಒಂದು ಗೊತ್ತಾಗಂಗಿಲ್ಲ. ಅದ್ರಾಗ ಮಿಲ್ಟ್ರಿ ಅವ್ರನ್ನ ನೋಡಿದ ತಕ್ಷಣನ ಗೊತ್ತಾಗ್ಬಿಡ್ತೈತಿ, ಯಾವಾಗ ಅಟ್ಯಾಕ್ ಮಾಡ್ತಾರೋ ಅನ್ನೋದು ಗೊತ್ತಿರಂಗಿಲ್ಲ. ಇಂಥ ಘಟನೆಗಳ ಕೇಳಿದ ಮೇಲೆ ನಾವು ಸಮೀಪದಾಗ ಇದ್ಕೊಂಡು ಅದನ್ನು ಅದೊಂಥರ ನಮ್ಗೆ ಗೊತ್ತಾಗ್ಬಿಟ್ಟಿರ್ತೈತಿ. ಹೀಗಾಗಿ ನನಗೆ ಜಮ್ಮುದಾಗಿದ್ದಾಗ ಒಂದಷ್ಟು ಆ ಘಟನೆ ಆದ ನಂತರ ಅಂತೂ ಭಾಳಷ್ಟು ದಿನ ಕಣ್ತುಂಬ ನಿದ್ದಿನ ಬರಲಿಲ್ಲ. ರಾತ್ರಿ ಹೇಳ್ಬೇಕಂದ್ರೆ ಎಲ್ಲೇನೋ ಡಪ್ ಟಿಪ್ ಅಂತ ಸಪ್ಳು ಆಗಾಕತ್ರು ಅದು ನನಗೆ ಒಂಥರ ಭಯ ಅನಿಸ್ತಿತ್ತು. ಯಾಕಂದ್ರೆ ಅವಾಗನ ಆ ಘಟನೆ ಹಿಂದೆ ಮುಂದನ ಏನೋ ಗೊತ್ತಿಲ್ಲ, ನೆನಪಿಲ್ಲ. ಆದ್ರೆ ಸೆಂಟ್ರಲ್ ಸ್ಕೂಲ್ ಮೇಲೇನೂ ಅಟ್ಯಾಕ್ ಆಗಿತ್ತು. ಅವಾಗ ಸ್ಕೂಲ್ ಮೇಲೆ ದಾಳಿ ಮಾಡಿದ್ರು. ಅಂದ್ರೆ ಸೆಂಟ್ರಲ್ ಸ್ಕೂಲ್ ಅಂದ್ರೆ ಅಲ್ಲೆಲ್ಲ ಇರೋರು ಫೌಜಿಗಳು ಮಕ್ಕಳನ್ನ ಇರ್ತಾರೆ. ಹೀಗಾಗಿ ಅವಾಗ ಜಮ್ಮುದಾಗಿದ್ದಾಗ ಸೆಂಟ್ರಲ್ ಸ್ಕೂಲ್ ಒಳಗೆ ಅಟ್ಯಾಕ್ ಆಗೈತಿ ಅನ್ನೋದು ಒಂದು ವಿಷಯ ಕೇಳಿ, ಬಾಂಬ್ ಬ್ಲಾಸ್ಟ್ ಆಗೈತಿ ಅನ್ನೋದು, ಯಾರಿಗೂ ಏನೂ ಆಗಿರಲಿಲ್ಲ ಏನೋ ಗೊತ್ತಿಲ್ಲ, ಅಷ್ಟು ನೆನಪಿಲ್ಲ. ಆ ವಿಷಯ ಕೇಳಿನೂ ನನಗೆ ಹೆದರಿಕೆ ಆಗಿಬಿಟ್ಟಿತ್ತು, ಭಾಳನ ಅಂಜಿಕೆ ಬಂದಂಗೆ ಆಗಾಕತ್ತಿತ್ತು. ಎಲ್ಲೇ ಏನೋ ರಾತ್ರಿ ಸಪ್ಪಳಾದರೂ ಇಲ್ಲೇ ಬಂದ್ರೆ ಆಮೇಲೆ ಇಲ್ಲೇ ಓಣ್ಯಾಗ ಅದು ಅಲ್ದ.
ಕ್ಯಾಂಪ್ ಬಾಜುಕ ನಮ್ಮ ಮನೆ ಇತ್ತು. ನಾವೆಲ್ಲ ಕ್ಯಾಂಪ್ ಸಮೀಪ ಆಗ್ತತಿ ಅನ್ನೋ ಕಾರಣಕ್ಕೆ ಅಲ್ಲೇ ಇದ್ದೀವಿ. ಸಮೀಪ ಸಮೀಪ ಇದ್ದೀವಿ. ಮನೆಗೆ ಹೋಗಾಕ ಬರಾಕ ಕ್ಯಾಂಪ್ದಿಂದ ಅನುಕೂಲ ಆಕತಿ ಅನ್ನೋ ಕಾರಣಕ್ಕಾಗಿ. ಅವಾಗ ಎಲ್ಲೇನೋ ಕ್ಯಾಂಪ್ ಸಮೀಪ ಇದ್ರೆ ತೀರಾ ಹೆದರಿಕೆ ಅದ. ಕ್ಯಾಂಪ್ ಸಮೀಪ ಇದ್ರೆ ಅದು ಅಷ್ಟು ಡೇಂಜರ್ನೂ ಇರ್ತೈತಿ. ಅದ್ರಾಗನ ಜಮ್ಮು ಕಾಶ್ಮೀರದಾಗಿನಂಥ ಡೇಂಜರ್ ಮತ್ತೆಲ್ಲೂ ಇಲ್ಲೇನೋ ಅನಿಸ್ತೈತಿ, ಅಷ್ಟು ಡೇಂಜರ್ ಅವ. ಅಲ್ಲಿ ಏನೋ ಸಪ್ಳಾಗಕತ್ರು ಪ್ರತಿದಿನ ಹೆದರ್ಕೊಂಡು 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 ಇಡೋದಾಗ್ತಿತ್ತು. ರಾತ್ರಿ ಸಪ್ಳಾಗಕತ್ರೆ ಇಲ್ಲೇ ಬಾಂಬ್ ಬ್ಲಾಸ್ಟ್ ಆತು ಅಂಬಲ್ಲ, ಇಲ್ಲೇ ಬಂದ್ರೆ ಅಂಬಲ್ಲ. ಅದು ರಸ್ತಾದ ಮೇಲೆ ಮನೆ ಇದ್ರೂ ನನಗೆ ಅಂಜಿಕೆ ಬರಾಕತ್ತು. ನಮ್ಮ ಮನೆ ಅಂತೂ ಪೂರಾ ಹೈವೇ ರಸ್ತಾ ಮೇಲನೇ ಇತ್ತು. ಅದು ಸೀಕ್ರ ಮನೆ ಒಳಗೆ ಇದ್ದೀವಿ ನಾವು. ಅವರು ಇಲ್ಲೇ ಕಂಪೌಂಡ್ ಜಿಗದ್ ಬಂದರೆ ಅಂಬಲ್ಲ, ಬಂದ್ರಂದ್ರೆ ಸೀದಾ ಇಲ್ಲೇ ಬರ್ತಾರೆ ಅಂಬಲ್ಲ. ಇದೋ ಒಂಥರ ಏನೇನೋ 108 ಆಲೋಚನೆಗಳು ಬರಾಕತ್ಬಿಟ್ಟಿದ್ದು. ಭಾಳ ಹೆದರಿಕೆ. ಅಲ್ಲಿಂದ ಬಂದು ನಾವು ಇಲ್ಲಿ ಯಾವಾಗ ಅಲ್ಲಿಂದ ಬಂದೀವೋ ಟ್ರಾನ್ಸ್ಫರಾಗಿ, ಅವಾಗ ಒಂದು ಸ್ವಲ್ಪ ನನಗೆ ನಿರಾಳ ಅನ್ಸಿತ್ತು ಮನಸ್ಸು. ಅಷ್ಟೊಂದು ಹೆದರಿಕೆ. ನಾವು ಬಂದರೆ ಏನಾಯ್ತು, ಮತ್ತೊಬ್ಬರಲ್ಲಿ ಹೋಗಬೇಕು, ಮತ್ತೊಬ್ರು ಅಲ್ಲಿ ಡ್ಯೂಟಿಗೆ ಇರಲೇಬೇಕು, ಅಲ್ಲಿರುವಷ್ಟು ದಿನ ಇದೆಲ್ಲ ಕತ್ರಗಳನ್ನು ಎದುರಿಸ್ಲೇಬೇಕಾಗ್ತೈತಿ. ಆ ವಿಷಯ, ಆ ಘಟನೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಕೆಟ್ಟ ಘಟನೆ ಅದು. ಭಾಳ ಅಂದ್ರೆ ಭಾಳ ಕೆಟ್ಟ. ಅದು ಪ್ರತಿದಿನ ನಾವು ಆವಾಗ ನೋಡಿರಿ ನೀವು ಕಂಟಿನ್ಯೂ ಆಗಿ ವಿಡಿಯೋ ಬರಾತಿದ್ದು, ಕಂಟಿನ್ಯೂ ಆಗಿ ನ್ಯೂಸ್ ಚಾನೆಲ್ಗಳ್ದಾಗೆಲ್ಲ ಅದ ವಿಷಯ. ಅದು ನಾವಿರೋ ಪ್ಲೇಸಿಂದ ಅಷ್ಟೇನು ದೂರ ಇರಲಿಲ್ಲ, ಹೋಗ್ಬೋದಾಗಿತ್ತು. ಅಷ್ಟು ಅಂಥ ಘಟನೆಗಳೆಲ್ಲ ನಮ್ಮ ಹತ್ತಿರದಾಗ ಆಗೈತಿ, ನಮ್ಮವ್ರಿಗೆ ಆಗೈತಿ ಅಂದಾಗ ನಮಗೆ ಯಾವ ಥರ ಆಗಿರ್ಬೋದು ಅಂತ ವಿಚಾರ ಮಾಡಿರಿ ನೀವು. ಎಷ್ಟು ಕಷ್ಟ ಆಗಿತ್ತಂದ್ರೆ ನ್ಯೂಸ್ ಚಾನೆಲ್ಗಳ್ದಾಗೆಲ್ಲ ನೋಡ್ಬೇಕಾರೆ ಎಷ್ಟು ಅಂಜಿಕೆ ಬರತೈತಂದ್ರೆ ನಾ ಭಾಳನ ಅನ್ಸ್ತಾನೆ ಏನಾರು ಒಂದು ಹಿಂಗೇನಾರು ಆ ಥರ ಎಷ್ಟು ಅನ್ಸ್ತಂದ್ರೆ ನಮ್ಮ ಮನೆಯವರು ನ್ಯೂಸ್ ಚಾನೆಲೆಲ್ಲ ಬಂದ್ ಮಾಡಿ ಬಂದ್ ಮಾಡಿ ಬಂದ್ ಮಾಡಿ ಅನ್ನತ್ತಿದ್ರು. ಅದು ಆದನ ಸ್ವಲ್ಪ ದಿನಕ್ಕೆ ಏನೋ ಮೋದಿ ಅವರ ಅಲ್ಲಿ ಜಮ್ಮುದಾಗ 2 ವರ್ಷ ಇಂಟರ್ನೆಟ್ಟನ್ನು ಕಂಪ್ಲೀಟಾಗಿ ಬಂದ್ ಮಾಡಿಬಿಟ್ರು. ನಾವು ಅಲ್ಲಿದ್ದಾಗ 2 ವರ್ಷ ಇಂಟರ್ನೆಟ್ಟನ್ನು ಇರಲಿಲ್ಲ ಅಲ್ಲಿ. ಯಾರ ಮೊಬೈಲ್ಗೂ ಇಲ್ಲ, ಮೊಬೈಲೆಲ್ಲ ಏನೂ ಇಲ್ಲ. ಮೊಬೈಲ್ ಬರೀ ಏನಪ್ಪ ಅಂತಂದ್ರೆ ಫೋನ್ ಮಾಡೋಕೆ ಮಾತಾಡೋಕೆ ಅನ್ನುವಂಗೆ ಆಗಿಬಿಟ್ಟಿತ್ತು. ಇಂಟರ್ನೆಟ್ ಅನ್ನೋದು ತೆಗ್ದು ಹಾಕಿಬಿಟ್ರು. ಆ ದಾಳಿ ಆದ್ಮೇಲೆ ಭಾಳಷ್ಟು ಗಲಭೆಗಳಾದವು, ಜಗಳ ಮತ್ತು ಈ ಥರ ಎಲ್ಲ ಇದನ್ನು ಇದೆಲ್ಲ ಜಾಸ್ತಿನೇ ನಡ್ಯಾಕತ್ತು. ಇಂಟರ್ನೆಟ್ದಿಂದ್ರೂ ಜಾಸ್ತಿ ಊಹಾಪೋಹಗಳನ್ನು ಜಾಸ್ತಿ ಆಗಾಕತ್ತು. ಹೀಗಾಗಿ 2 ವರ್ಷ ಇಂಟರ್ನೆಟ್ ಇಲ್ದನ ಇದ್ದೀವಿ. ಹೀಗಾಗಿ ಎಲ್ಲನೂ ಮೊಬೈಲ್ ನ್ಯೂಸ್ ಒಳಗಂತೂ ಗೊತ್ತೈತೆ ನಿಮ್ಗೆ, ಇದ್ದಿದ್ದನ್ನು ಇಲ್ಲದ್ದನ್ನು ಎಲ್ಲ ಅವ್ರು ಇದ್ದಿದ್ದನ್ನು ತೋರಿಸ್ತಿರ್ತಾರೆ. ಆದರೆ ಇನ್ನಷ್ಟು ಜಾಸ್ತಿ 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 ಏನಂತಲೇ ಯಪ್ಪ ಇಷ್ಟು ಅವ್ರವ್ರ ಬಾಡಿ ಅವ್ರವ್ರ ಮನೆಗೆ ತಲುಪಿಸ್ಬೇಕಾದ್ರೆ ಅವ್ರ ಮನ್ಯಾಗ ನೋಡಿದ ಮೇಲೆ ಎಷ್ಟು ನಾವು ಅತ್ತನೆತ್ತಂದ್ರೆ ಬೇಡ. ಅದು ನಮ್ಮ ಮನೆಯವರು ಅದು ಟಿವಿನೂ ಬಂದ್ ಮಾಡಿಬಿಟ್ಟು ಟಿವಿ ಬಂದ್ ಮಾಡಿಬಿಡು ಅನ್ನಕತ್ತಿದ್ರು. ಪದೇ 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 ಅವರು ಅಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಒಳಗೆ ಅವ್ರಿಗೆಲ್ಲ ಕೆಲಸ ಮಾಡೋದು ಈ ವಿಷಯ ಗೊತ್ತಾಗಿ ಅವರಂತೂ ಎಲ್ಲರೂ ಏಕ್ದಮ್ ಅವ್ರಿಗೆಲ್ಲ ಹೆಂಗೆ ಆಗಿಬಿಟ್ಟಿತ್ತಂದ್ರೆ ನಮ್ಗೆ ಹಿಂಗಾಗೈತಿ, ಅವ್ರ ಜೊತೆ ಇದ್ದು ಚಹಾ ಕುಡಿದು ಹೋದಂಥ ವ್ಯಕ್ತಿಗಳು ಮತ್ತೊಮ್ಮೆ ಬೂದಿಯಾಗಿ ಸಿಕ್ಕಾರ ಅಂದಮೇಲೆ ಅವ್ರಿಗೆ ಹೆಂಗಾಗಿರ್ಬಾರ್ದು. ಅದ್ರಾಗ ಕೈ ಕಾಲ ಎಲ್ಲ ಬಾಡಿ ಪಾರ್ಟ್ಗಳು ಬೇರೆ ಬೇರೆ ಆಗಿದ್ದು ಅದನ್ನೆಲ್ಲ ನೋಡಿ ಎಷ್ಟು ಫೀಲ್ ಮಾಡ್ಕೊಂಡಾರ ಅಂದ್ರೆ ಅದು ಬೇಡ. ಎಷ್ಟೊಂದು ದಿನಗಳು ಇದು ನಮ್ಮ ಮನಸ್ಸೊಳಗಿಂದ್ರ ಹೋಗಲೇ ಇಲ್ಲ. ಈ ವಿಷಯನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನಿಸಿತ್ತು. ಇನ್ನೂ ಹೇಳ್ಬೇಕಾದ್ರೆ ಭಾಳಷ್ಟು ಘಟನೆಗಳು ಅದಾವು ನೋಡಿದ್ದು ಕಣ್ಣಾರೆ, ನೋಡಿರಂಗಿಲ್ಲ ನಾವೇನು ಅಲ್ಲಿ ನಿಂತ, ಆದ್ರೆ ಅಲ್ಲೇ ಸಮೀಪದಾಗ ಇದ್ಕೊಂಡು ಎಲ್ಲ ಗೊತ್ತಿರ್ತೈತೆಲ್ಲ ನಮಗೆ. ಹೀಗಾಗೇನ ಈ ವಿಷಯನ ನಮಗೆ ತೀರಾ ಹತ್ರದಿಂದ ನಾವು ಕೇಳಿರುವಂಥದ್ದು, ಭಾಳ ಹತ್ರನ ಇದ್ದೀವಿ, ಅಲ್ಲಿಂದ ಏನು ಭಾಳ ದೂರ ಇರಲಿಲ್ಲ. ಹೀಗಾಗಿ ಈ ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸಿತ್ತು. ಎಷ್ಟೊಂದು ಜನರಿಗೆ ಎಷ್ಟೊಂದು ವಿಷಯಗಳು ನೀವು ಬರೀ ಏನು ನ್ಯೂಸ್ ಚಾನಲ್ ಒಳಗೆ ನೋಡಿರ್ತೀರೋ ಅದು ಮಾತ್ರ ನಿಮ್ಗೆ ಗೊತ್ತಿರ್ತೈತಿ. ಇನ್ನೂ ತೀರಾ ಆಳದ ವಿಷಯಗಳು ಗೊತ್ತಿರಂಗಿಲ್ಲ. ಹೀಗಾಗಿ ನಾವು ತೀರಾ ಸಮೀಪದಿಂದ ಅದನ್ನು ನೋಡಿದ್ದೀವಲ್ಲ, ತೀರಾ ಸಮೀಪದಿಂದ ಕೇಳಿದ್ದೀವಿ ಅದು. ಹೀಗಾಗಿ ಭಾಳನ ನನಗೆ ಮನಸ್ಸಿಗೆ ಒಂಥರ ಹಿಂಸೆ ನೋವಾದಂಗೆ ಆಗ್ತೈತಿ. ಅದು ಫೆಬ್ರವರಿ 14 ಅಂದ ತಕ್ಷಣ ಬೇಸರ, ಅದು ಯಾವತ್ತು ಅದು ಎದಕ್ಕೂ ಲಾಯಕ್ಕಿಲ್ಲಪ್ಪ ಅದು ಹಂಗೆ ಅನ್ನಿಸ್ಬಿಡ್ತೈತಿ. ಆ ಮನೆಯವ್ರಿಗೆ ಸತ್ತ ಅವ್ರ ಮನೆಯವ್ರಿಗೆ ಹೆಂಗೆ ಅನ್ನಿಸ್ಬಾರ್ದು, ಪಾಪ ಮರೆಯೋಕೆ ಸಾಧ್ಯ ಆಗ್ಲಾರ್ದಂಥ ಘಟನೆ ಅದು. ಯಾವತ್ತೂ ಏನು ಮಾಡೋಕ್ಕಾಗಂಗಿಲ್ಲ. ಈ ವಿಷಯನ ನಿಮ್ಮ ಜೊತೆ ಇದಕ್ಕೆ ನಾನು ಭಾಳ ಹತ್ರದಿಂದ ಕೇಳಿದ್ನೆಲ್ಲ, ವಿಷಯಗಳನ್ನ ಅನುಭವಿಸಿದ್ದೀವಿ, ನೋಡೀವಿ. ಹೀಗಾಗೇನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸಿತ್ತು, ಮಾಡ್ಕೊನಿ. ಮತ್ತು ಏನಪ್ಪ ಅಂತಂದ್ರೆ ಒಂದಷ್ಟು ಜನ ಮಾಡ್ಕೊಂಡಾರ, ನಾನು ನೋಡೀನಿ ಸೆಲೆಬ್ರೇಟ್ ಮಾಡ್ಕೊಂಡವರು, ಅದು ಅವ್ರವ್ರ ಇಚ್ಛೆ. ಯಾಕಂದ್ರೆ ಯಾರಲ್ಲಿ ಏನು ಆಗಿರ್ತೈತೋ ಘಟನೆ, ಯಾರ ಮನೆಯೊಳಗೆ ಯಾರು ಸತ್ರದಿಂದ ಏನು ಅವ್ರಿಗೆ ನೋವಾಗಿರ್ತೈತೋ ಅದು ಅವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಮಾಡಬೇಕಂತಂತ ಅದೇನು ಜರೂರಿ ಇಲ್ಲ. ಅದೇನು ಇವಾಗ ಬಂದಿರೋದು, ಅದೇನು ಮುಂಚೆ ಮೊದಲೇನು ಹಿಡ್ಕೊಂಡು ಇದ್ದಿದ್ದಲ್ಲ. ಮಾಡಬೇಕಾದ್ರೆ ಅವ್ರವರು ವೆಡ್ಡಿಂಗ್ ಆ್ಯನಿವರ್ಸರಿ, ಬರ್ತಡೇನೋ ಏನೋ ಇರ್ತೈತಿ. ಆದ್ರೆ ಈ ದಿನ ಮಾಡೋದು ಅಷ್ಟು ಯೋಗ್ಯ ಅಂತ ನನಗಂತೂ ಅನ್ಸಂಗಿಲ್ಲ. ಇದು ಒಬ್ರಿಗೆ ಇಬ್ಬರಿಗೆ ಒಂದು ಕುಟುಂಬಕ್ಕೆ ಸಂಬಂಧಕ್ಕಲ್ಲ, ಇಡೀ ದೇಶಕ್ಕೆ ಸಂಬಂಧ ಇರುವಂಥ ವಿಷಯ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.